ಗಾಡಿ ಪಡ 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 ಪಡ. ಕಾಲೇಜು ಹುಡುಗರು ಮಿಕ್ಕಿ ಮಿಕ್ಕಿ ನೋಡುತ್ತಾರ, ಮನದಾಗ ಆಗತೈತಿ ದಕ್ ದಕ್ ದಕ್, ಎದೆಯಾಗ ಆಗತೈತಿ ದಕ್. ಬಂದ್ರೆ ಮಾಮ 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 ಬುಲೆಟ್ ಮಾಮ, ಬಂದ್ರೆ ಮಾಮ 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 ಬುಲೆಟ್ ಮಾಮ. ಅಲ್ರಿ, ಎಲ್ಲಾರು ಮೂರ್ ರೂಪಾಯಿ ನಾಲ್ಕು ರೂಪಾಯಿ ಆಗತ್ಲೆ ಮೂಲಂಗಿ ಕೊಟ್ರ ಅಲ್ಲೊಬ್ಬಕ್ಕೆ ಬೊಕ್ಕಾಳ ತಿದ್ದಿ ಐದ್ ರೂಪಾಯಿ ಮೂಲಂಗಿ ಅಂತಲ್ರಿ. ಯಾರ್ ತಗೋಬೇಕ್ರಿ? ಹೇಳಿ ಕೇಳಿ ಮೊದ್ಲಾಕಿ ಮೂಲಂಗಿ ಬೆಂಡಾಗಿ ಹೋಗ್ಯಾವ. ಅವು ನಮ್ಮ ಖಾನಾವಳಿಯಾಗ ಬರೋ ಗಿರಾಕಿಗಳು ಹೆಂಗ ಬಾಯಿಗೆ ಇಟ್ಕೊಂಡ್ ತಿಂತಾರ ಅಂತೀನಿ ನಾನು. ಅದಕ್ಕ ಈಕಿ ಕಡೆ ಒಬ್ಬಾಕಿ ಕಡೆ ಇಲ್ಲ ಅಂತಂದ್ ನಾನ ಬ್ಯಾರೆ ಕಡೆ ತಂದ್ರ ಆತಂತ ಹೊಂಟೇನಿ. ಏನ್ ಬಾರಿ ಯಾರ ಕಡೆ ಇರ್ಲಾರ ಮೂಲಂಗಿ ಈಕಿ ಕಡೆ ಅಷ್ಟ ಅದಾವು.
ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡತಿ ಫ್ಯಾಷನ್ನ, ಹರ್ಯಾದ ಹುಡುಗರ ಮುದುಕರಿಗೆಲ್ಲ ಹಚ್ಚಿದಿ ಟೆನ್ಷನ್ನ. ಏ ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡತಿ ಫ್ಯಾಷನ್ನ, ಹರ್ಯಾದ ಹುಡುಗರ ಎಲ್ಲಿದೆಯಲ್ಲ ಹಚ್ಚಿದಿ ಟೆನ್ಷನ್ನ.
शायद मेरी शादी का ख्याल दिल में आया है, शायद मेरी शादी का ख्याल दिल में आया है, इसलिए मम्मी ने तुझे चाय पे बुलाया है.
ಬಿಜಾಪುರ ಪೋರಿ ಬಂದೀನಿ ಹಾರಿ, ಏ ಬಿಜಾಪುರ ಪೋರಿ ಬಂದೀನಿ ಹಾರಿ, ತಿರುಗಿಸ್ಬೇಡ ನೀ ಮಾರಿ ಹುಡುಗಿ, ತಿರುಗಿಸ್ಬೇಡ ನೀ ಮಾರಿ. ನಿನ್ನ ಮೇಲೆ ಮನಸ್ಸಾಗಿ ಬಂದೀನಿ ಹವ್ವಾರಿ, ನಿನ್ನ ಮೇಲೆ ಮನಸ್ಸಾಗಿ ಬಂದೀನಿ ಹವ್ವಾರಿ, ಹುಚ್ಚ ಹಿಡಿಸಬೇಡ ನೀ ಪೋರಿ. ಏ ಹುಡುಗಿ ಚುಟ್ಟು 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 ಅಂತೈತಿ ನನಗ ಚುಮು ಚುಮು ಆಗ್ತೈತಿ, ಚುಟ್ಟು ಚುಟ್ಟು ಅಂತೈತಿ ನನಗ ಚುಮು ಚುಮು ಆಗ್ತೈತಿ.
ಯಾಕ ಹುಡುಗ? ಎಲ್ಲಿ? ನಿಂದಳ್ಳಿ ಮಾವ, ನೀ ನನ್ನ ಜೀವ,
ಹೌದಾ?
ನಿಂದಳ್ಳಿ ಮಾವ ನೀ ನನ್ನ ಜೀವ, ತಿರುಗಿಸ್ಬೇಡ ನೀ ಮಾರಿ, ಏ ಮಾವ ತಿರುಗಿಸ್ಬೇಡ ನೀ ಮಾರಿ. ನಿನ್ನ ಹಿಂದ ನಾ ಬಂದು ತಲೆ ಕೆಟ್ಟು ಹೋದೆ, ನಿನ್ನ ಹಿಂದ ನಾ ಬಂದು ತಲೆ ಕೆಟ್ಟು ಹೋದೆ, ಹುಚ್ಚಿಡಿಸಬೇಡ ನನ್ನ ಮಾವ. ಏ ಹುಡುಗ, ಚುಟ್ಟು ಚುಟ್ಟುನ ನಿನಗೆಲ್ಲೋ ನನಗೂ ಅಲ್ಲೇ ಚುಟು ಚುಟು ಅನ್ನತೈತಿ ನನಗ, ಚುರು ಚುರು ಆಗ್ತೈತಿ.
ಏನೇ ಹುಡುಗಿ ಎಲ್ಲಿ? ಹೌದಾ ಹುಡಿ?
ಚುಟು ಚುಟು ಅನ್ನತೈತಿ ನನಗೀಗ, ಚುರು ಚುರು ಮಾಡ್ತೈತಿ.
ಸಿಟ್ಟಾಗ ಬ್ಯಾಡನಿ, ಬಿಟ್ಟು ಹೋಗಬ್ಯಾಡನಿ, ನನ್ನ ನಿನ್ನ ಪ್ರೀತಿ ಸುದ್ದಿ ಆಗೈತಿಲ್ಲಿ. ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ನೀ ಹಳ್ಳಿಗೆಂದು ಹಳ್ಳಿ ಬರತಿ, ನೀ ಹತ್ತಿ ಮಾಡಿ ಪ್ರೀತಿ ಮಾಡತಿ, ನನ್ನ ನೋಡಿ ನೀನು ಕಾಡತಿ.
ನಡುವೂರಾಗ ಕಡದರ ಕಡಲಿ ಬರ್ತೀನಿ ನಿನ ಕೂಡ, ಬಿಟ್ಟರೆ ಜಾತಿ ಮಗಳಲ್ಲ, ನೀ ತಿಳಿದಂಗ ಹಗುರಿಲ್ಲ, ನಿಮ್ಮ ಪಾಡನಲ್ಲ, ಯಾರಂಜಿಕೆ ನನಗಿಲ್ಲ.
ಹೌದಾ?
ನಡುವೂರಾಗ ಕಡದರ ಕಡಿಲಿ ಬರ್ತೀನಿ ನಿನ ಕೂಡ, ಬಿಟ್ಟರ ಜಾತಿ ಮಗಳಲ್ಲ, ನೀ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರಂಜಿಕೆ ನನಗಿಲ್ಲ.
ಮದುವೆಯ ವಯಸ್ಸು ಎಲ್ಲೆಲ್ಲಿ ಸೊಗಸು, ಕಣ್ತುಂಬ ನೂರಾರು ಕನಸು, ಬೆರ್ಸುತ್ತ ಮನಸ್ಸು ಎಲ್ಲೆಲ್ಲಿ ಸೊಗಸು, ಕಣ್ತುಂಬ ನೂರಾಯಿಸು. ಲಲ್ಲಲ್ಲ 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 ಲಲ್ಲ ಲಲ್ಲಲ್ಲ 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 ಲಲ್ಲ.
ಟಮಾಟಿ ಕೆಂಪು ಕೆಂಪ ಏ ಹುಡುಗ ಹೊಡಿಬಾರ ನಂಗ ಪಂಪ, ಟಮಾಟಿ ಕೆಂಪು ಕೆಂಪ ಏ ಹುಡುಗ ಹೊಡಿಬಾರ ನಂಗ ಪಂಪ.
ಏನ್ ಚಂದ ಐತಿ ನಿನ್ ಮೊಸಡಿ, ನಿನ್ ಮೊಸಡಿ ಹ್ಯಾಂಗೈತ್ ಹಂಗೆ ಬಂದೈತಿ. ಆ ನಿನ್ ಮುಖ ಐಶ್ವರ್ಯನ ಮುಖ ಆಗೈತಿ. ನಿನ್ ಮೂ ಏ ಮಂಗ್ಯ, ನಿನ್ ಮೂಗ ಚೋಡಿ ಪಡೋಳ ಕೈ ಹಂಗಾಗೈತಿ ಮಗನ.
ಯಾ ನಮನೆ ಹಾದರಿ ಜೋಕ್ ಮಾರ್ ನನ್ನ ಮಗ, ಇವನು ಹೆಣ ಬೀಳ್ಲಿ, ಇವನು ಬಾಸಿಂಗದಾಗ ಹಿಡಿ ಉಪ್ಪು ತುಂಬಲಿ. ಲೇ ಮಂಗ್ಯ ನನ್ನ ಮಗನ, ದಾರಿ ಮ್ಯಾಗ ಹೆಣ್ಮಕ್ಳು ಬರ್ತಾರ, ಕಣ್ಣು ಗಿಣ್ಣು ಕಾಣ್ತಾವ ಇಲ್ಲ ನಿನಗ?
ಬಾಯಾರ ಬಾಯಾರ ಬಾಯಿ ಮಾಡಬೇಡ್ರಿ ಬಾಯಾರ, ಎಲ್ಲಿ ಏನ್ ಮುರಿತು ಅಂತ ಹೇಳ್ರಿ. ಹಾ, ಬಾಯಿ ಮಾಡಿದ್ರ ಮೂರು ಮಂದಿ ಕುಡಿದ್ರೊಳಗ ನೂರು ಮಂದಿ ಕುಡ್ತಾರ್ರಿ ಬಾಯಾರ.
ಅಯ್ಯಯ್ಯ ಮುರಿತ್ರೆ ಯವ್ವ, ನನ್ನ ಕೈ ಮುರಿತ್ರೆ.
ಬಾಯರ, ನಿಮ್ಮ ಕೈ ಮುರಿತ್ರ ಬಾಯರ? ನೋಡ್ರಿ ಬಾಯರ, ಕುಡುಬಾರ್ ಜಾಗನಾಗ ಕಾಲ ಕೊಟ್ಟು ಜಗತಾ ಜಗ್ಗಿದ್ರ ಕೈ ಬರೋಗ್ತ. ಬರ್ ಬರ್ರಿ ಸ್ವಲ್ಪ ಬರ್ರಿ, ಕೈ ತರಿ ಸ್ವಲ್ಪ ಕೈ. ಈಗ ಸ್ವಲ್ಪ ಆರಾಮೈತೇನ್ರಿ ಕೈನ?
ಯವ್ವಾ, ಏ ಯಾವನ್ಲೇ ನೀನು ಜೋಕ್ ಮಾರ ನನ್ನ ಮಗನ. ಅಲ್ಲ, ಹಾಯ ಮಠ ಹಾದು ನನ್ನ ಕೆಡವಿ ಬಿಡಿತಿ, ಮತ್ತ ಆರಾಮಾತೇನ್ರಿ ಬಾಯಾರ ಅಂತ ಕೇಳ್ತೀಯಲ್ಲ, ಯಾಕಲ ಏನಂತೈತಿ ನಿನ್ ಮೈಯಾಗ?
ಅಲ್ಲ, ಆರಾಮಾಗೈತಿ ಅಂತ ಕೇಳಿದೇನೆ ಬಿಟ್ಟೆ, ಏನ ಎಲ್ಲಿ ನೋಯಾಗೈತೆ ಅಂತ ಕೇಳಿದೇನೆ ನಿನ್ನ? ಏನೋ ಹುಡುಗಿ ಅಂತ ಮರ್ಯಾದೆ ಕೊಟ್ಟು ಮಾತಾಡಕತ್ತೀನಿ ನೋಡು. ಮರ್ಯಾದೆ ಬಿಟ್ನಂತಂದ್ರ ಏ ಸುಬ್ಬಿ ಏನಂತೈತಿ ನಿಂದು, ಸಣ್ಣ ಬುಡ ಬುಡ ನಡಗೈತಿ ನಿಂದು ನೋಡು. ಒಂದು ಕುಡಬಾರ್ದು ಕೊಟ್ನಂತಂದ್ರ ಬಾಣತನ ಇಲ್ಲಿ ಹಾದಿ ಆತು ಅಂತ ನಿನಗೆ ಬೈಬೇಕಾಗಿತ್ತೆನ್ನ?
ಅಯ್ಯಯ್ಯ, ಈಗ ಬಿಟ್ಟವರ ಏನು ಬಿಟ್ಟಿದಿ, ಯಾವ ಉಳಿಸಿಲ್ಲ, ಎಲ್ಲ ಬೈದೆ ಬಿಟ್ಟಿ ಮತ್ತ.
ಬಾಯಾರ, ಪ್ರೀತಿಯಿಂದ ಬೈರಿ ಅಂತಂದ್ರ ನಾನು ಮತ್ತ ಶುರು ಮಾಡ್ತೀನಿ, ಏ ಸುಬ್ಬಿ ಬುಬ್ಬುಣಿ ಹಳೆ ಬುಬ್ಬುಣಿ ಅಂತ.
ಏ ಬಾಯಿ ಮುಚ್ಚಲ ಶೂರ, ಹಳೆ ಶೂರ, ಸುಮ್ಮನದೇನೆ ಅಂತಂದಂಗ ಬಾಯಿ ಬಂದಂಗ ಬೈಯಕತ್ತಿಯಲ್ಲ. ಇಲ್ಲೋಡಿಲೆ, ನಾನೇನಾರ ಬೈಯಾಕ ಶುರು ಮಾಡಿದ್ನೆ ಅಂತಂದ್ರ
Madam, I am gentleman Jagirdar. ಒಂದ್ ಹುಡುಗಿ ಹಿಂಗ್ ಮಾತಾಡ್ತಾಳಂತಂದ್ರ ಸುಮ್ಮ ಕುಂಡಿರ್ಬೇಕಾ ನಾನು?
ಏನ್ರಿ? ಸುಂದ್ರಿ.
ಏ man, what you want?
Oh madam,
ಆಗಿರೇನ್ರಿ?
I am star lady Putti, film star ನಟಿ ಪುಟ್ಟಿ.
oh madam, I am jujube. ಹಾ
ಆಫ್ಟರ್ ಆಲ್ ನಿನ್ನಂಥವ್ನು ಅದು ಹೋಗಿ ಹೋಗಿ ಫೋಟೋಗ್ರಾಫರ್ ನನ್ನ ಮಗ.
ತಣ್ಣಗಾಗಿರೇನ್ರಿ?
ನೀನು ನನಗ ಬಾಯಿಗೆ ಬಂದಂಗ ಮಾತಾಡ್ತೀಯಲ್ಲ, ಆ ಕಬರ್ಗೇಡಿ, ಹಳೆ ಕಬರ್ಗೇಡಿ.
ಮೇಡಮ್, ಈ ಜುಜುಬಿ ಫೋಟೋಗ್ರಾಫರ್ ಅಲ್ಲ, ಪುಟ್ಟಣ್ಣ ಕಣಗಾಲ್ ಅವರ ಕೈಯಾಗ ಫೋಟೋಗ್ರಾಫಿ ಮಾಡಿ ಈ ಊರಾಗ ಫೇಮಸ್ ಫೋಟೋಗ್ರಾಫರ್ ಅಂದ್ರ ನಾನರ ನಾನ.
ತಣ್ಣಗಾಗಿರೇನ್ರಿ?
ಓಹೋ, ಅಂದ್ರ ನೀವ್ ಅಷ್ಟು ಚಂದ ಹೊಡಿತೀರೇನ?
ನೋಡ್ರಿ ಬಾಯಾರ, ನಮ್ ಹೊಡ್ತಕ್ಕ ಎಷ್ಟೋ ನಟಿಯರು ಸ್ಟಾರ್ ಆಗಿ ಹೋಗ್ಯಾರ. ಹಾ, ನಮ್ ಹೊಡ್ತನ ಹಂಗಾಯ್ತ್ರಿ ಬಾಯಾರ.
ಅಂದಂಗ ಹೆಂಗ ಹೊಡಿತೀರಿ?
ನಿಮಗ ಹ್ಯಾಂಗಂಗ ಬೇಕ ಹಂಗಂಗ ಹೊಡಿತೀನಿ. ನಿಮಗ ನಿಂದ್ರಸಂದ್ರ ನಿಂದ್ರಸ್ ಹೊಡಿತೀನಿ, ಕುಂಡ್ರಸಂದ್ರ ಕುಂಡ್ರಸ್ ಹೊಡಿತೀನಿ. ನಿಮಗ ಹ್ಯಾಂಗ ಅವ ಆಗ್ತದ ಹಂಗಂಗ ಹೊಡಿತೀನಿ ರೀ ಬಾಯಾರ.
ನೋಡಿರೇನ್ರಿ?
ಹಂಗಂಗ ಏನ್ ಹೊಡಿತೀರಿ?
ಫೋಟೋ ರೀ ಬಾಯಾರ, ಫೋಟೋ ಹೊಡಿತೀನಿ ಅಂದ.
ಹಂಗಾರ ಹೊಡ್ಯಾಕ ಎಷ್ಟ್ ಮಾಡಿರಿ ಕಾಪಿಗೆ ರೊಕ್ಕ?
ಹಾ ನೋಡ್ರಿ ಬಾಯಾರ, ಹದಿನೈದು ರೂಪಾಯಿಗೆ ಮೂರು ಕಾಪಿ, ಒಂದು ದೊಡ್ಡದ್ರಿ, ಎರಡು ಸಣ್ಣ ರೀ ಬಾಯಾರ.
ಆ, ಹೌದ್ರ? ಹಂಗಾದ್ರ ನಂದು ಹೆಂಗ ತೆಗಿತೀರಿ? ತೆಗೀರಿ ನೋಡೋಣ.
ಬಾಯಾರ ಮೊದಲ ಅರ್ಧ ತೆಗಿತೀನಿ
ಆ, ಏನ್ರಿ ಅದು ಅರ್ಧ ತೆಗೆಯೋದು?
ಫೋಟೋ ರೀ ಬಾಯಾರ, ಫೋಟೋ ನೋಡ್ರಿ ಬಾಯಾರ.
ಆ
ಇದು ಹಳಿ ಕ್ಯಾಮ್ರಾ ರೀ. ಹಾ, ಇದು ಹೊಡೆದ್ರು ಗೊತ್ತಾಗಲ್ಲ, ಹೊಡೆದೇ ಇದ್ರೂ ಗೊತ್ತಾಗಲ್ಲ.
ಆ
ಹಾ, ಬೆಳಕು ಮಾತ್ರ ಬೀಳ್ತೈತ್ ನೋಡ್ರಿ ಬಾಯಾರ.
ಅಬಾಬಾಬಾಬಾಬಾ, ಬಾಬಾ, ಹಂಗಾರ ನಿಂದಿನ್ನು ಹೊಸಾದೈತಿ.
ಬಾರ, ಇದು ಡಿಜಿಟಲ್ ಕ್ಯಾಮ್ರಾ ರೀ. ಹಾ, ಹೊಡೆದ್ರೆ ನಿಮ್ದು ಒಳಗ್ ಮೋಡೇ ಬಿಡ್ತೈತ್ರಿ.
ಆ ಏನ್ರಿ ಅದು?
ಏ ನಿಮ್ ಫಿಗರ್ ರೀ ಬಾರ, ನಿಮ್ ಫಿಗರ್ ಅಂದ ಸ್ವಲ್ಪ ನಿಮ್ದು ಎತ್ರಿ.
ಏಯ್ ನಾಗವಲ್ಲಿ,
ಏನ್ರಿ?
ಏ ಸ್ವಲ್ಪ ನಿಮ್ ಕತ್ ಮೇಲಕ್ಕೆತ್ರಿ ಅಂದೆ. ಹಾ, ಸ್ವಲ್ಪ ನಿಮ್ ಮುಖ
ಹೌದ್ರ?
ಏಯ್ ನಾಗವಲ್ಲಿ.
ಹೋಗ್ರಿ, ನೀವೇನು ಎಲ್ಲಿ ಬೇಕಲ್ಲೇ ಕೈ ಮೈ ಮುಟ್ಟಾಕ್ ಶುರು ಮಾಡಿದ್ರಲ್ಲ ಯಾಕಂತೆ?
ಬಾರ, ನಾವು ಮುಟ್ಟಲಾರ್ದೆ ತೆಗಿಯಲೇನೇ ರೀ.
ಆ
ಹಾ, ಮುಟ್ಟಿ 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 ತೆಗಿತೇವ್ರಿ ಫೋಟೋನ.
ಹೌದ್ರಿ?
ಹೌದ್ರಿ.
ಆಯ್ತು, ಚಂದಾಗ್ ಹೊಡೀರಿ ಹಂಗಾರ.
ಹೀರೋಣಿ ಹೀರೋಣಿ ಕಣ್ಣಂಗ್ ಕಾಣಗತ್ತಿ ನೋಡ್ರಿ ಫೋಟೋದಾಗ.
ಹೌದೌದ್ರಿ, ಅಂದಂಗ ನೀವ್ ಹೇಳ್ದಂಗ ಬಾಳ ಚಂದ ಮೂಡೈತಿ. ನನಗೂ ಬಾಳ ದಿನದಿಂದ ಸಿನಿಮಾದಾಗ ಸೇರ್ಕೋಬೇಕನ್ನೋ ಆಸೆ ಐತ್ರಿ.
ಓಹೋ
ಅಂದಂಗ ನಿಮ್ಗೆ ಯಾರಾದ್ರೂ ಡೈರೆಕ್ಟರ್ ಗೊತ್ತದಾರ ಏನ್ರಿ?
ಬಾರ, ನೀವು ಸಿನಿಮಾದಾಗ ಸೇರ್ತೀರ ಅಂತಂದ್ರ ನನಗ ನೂರು ಮಂದಿ ಡೈರೆಕ್ಟರ್ ಗೊತ್ತಾರ.
ಆ
ಹಾ, ನೀವು ನಾಳೆ ಬರುವಾಗ ನಾಕೋಟ್ ಎಲ್ಲಿ ನಿಮ್ ಲೆಟರ್ ಬರ್ಕೊಂತಂದು ಕೊಡ್ರಿ, ನಾ ನಿಮಗೆ ಸಿನಿಮಾದಾಗ ಸೇರಿಸ್ತೀನಿ.
ಹಂಗಂತೀರ? ಹಂಗಾರ ನಾನ್ ಯಾರ ಅನ್ನೋದು ನಿಮಗ್ ಗೊತ್ತಾಗ್ಲಿಲ್ರಿ? ಖಾನಾವಳಿ ಕರಿ ಬಸಯ್ಯನ ಸೊಸಿ ಪುಟ್ಟಿ ಅಂದ್ರೆ ಯಾರ್ ಬೇಕಾದವ್ರು ಹೇಳ್ತಾರೆ.
ಓಹೋ, ನಮ್ಮ ಖಾನಾವಳಿ ಪುಟ್ರಿ ಅಲ್ರಿ?
ಆ
ನಿಮ್ ಖಾನಾವಳಗ ದಿನನಿತ್ಯ ಊಟಕ್ಕೆ ಬರ್ತದಲ್ರಿ, ನಿಮ್ದು ನೋಡೇ ಇಲ್ಲಲ್ರಿ ನಿಮ್ ಫಿಗರ್ನ.
ನಮ್ಮ ಮಾವ ಫಿಗರ್ ತೋರ್ಸಂಗಿಲ್ರಿ.
ಅಲ್ರಿ, ನೋಡೇ ಇಲ್ಲ ಫಿಗರ್ನ. ಹಾ, ನಿಮ್ ಮಾವದನಲ್ಲ ಆ ನೋವ್ನ ಆ ಖಾನಾವಳಿ ಬಾಗಿಲಿ ಕೂತಿರ್ತಾನ್ರಿ ಮಗ.
ಆ ಹೌದ್ರಿ, ಅವ್ನ್ ಚಾಳಿನ ಬಾಕ್ಲಕ್ ಕುಂದ್ರದು ನನ್ ಕಾಯೋದು. ಹೋಲಿ ಬಿಡ್ರಿ, ಹೆಂಗಿದ್ರಿ ಈಗ ನನ್ ಫೋಟೋ ತೆಗದಿರಿ, ಅವು ಚಂದಾಗಿ ಮೂಡಿ ಚಂದಾಗಿ ತೊಳ್ಕೊಂಡ್ ಬರ್ರಿ.
ಬ
ಹೆಂಗಿದ್ರು ನಿಮ್ಗೆ ಯಾರೋ ಒಂದ್ ನಾಲ್ಕ್ ಮಂದಿ ಡೈರೆಕ್ಟರ್ಗಳು ಗೊತ್ತದಾರ ಅನ್ನಕತ್ತೀರಿ, ಅವ್ರಿಗೂ ಅದನ್ನ ಕಳ್ಸಕ್ ಬಿಡಾಕ್ ಬರ್ತದ.
ಹೌದೌದು ಹೌದಾ. ನೋಡ್ರಿ ಬಾಯರ, ನೀವು ಸಿನಿಮಾದಾಗ ಶೇರು ಇಷ್ಟು ಆಸೆ ಆಗೈತಿಯಪ್ಪ ಅಂತಂದ್ರ ನಿಮಗ ಕರ್ನಾಟಕದಾಗ ನಂಬರ್ ಒನ್ ನಟಿ ಮಾಡಿಲ್ಲ ಅಂತಂದ್ರ ಈ ಫೋಟೋಗ್ರಾಫರ್ ಪುಟ್ಯ ಅಂತ ಕರಿಬೇಡ್ರಿ ನನ್ನ ನೀವು.
ಆ ಹಂಗಂತೀರಾ?
ಹಾ
ಅಯ್ಯಯ್ಯೋ, thanks ರೀ, thanks.
ಬಾಯರ, ನಮ್ದೊಂದು ಕರ್ರ ಕಂಡೀಷನ್, ನಿಮಗ ಹಾಡಕ್ ಬರ್ಬೇಕ್ರಿ ಮತ್ತ ಕುಣ್ಣಿಗ್ ಬರ್ಬೇಕ್ರಿ.
ಏನ್ರಿ ಅದು? ಹಾಡಕ್? ಹಾ
ಹಾ, ಎರಡು ಭಾಳ ಪ್ರಾಕ್ಟೀಸ್ ಮಾಡ್ಬೇಕು. ಒಂದ್ ವೇಳೆ ನಿಮಗ್ ಪ್ರಾಕ್ಟೀಸ್ ಮಾಡಕ್ ಬರ್ಲಿಲ್ಲ ಅಂತಂದ್ರೆ ನನಗ ರಾತ್ರಿ ಕರೀರಿ, ನಿಮಗ ಚಂದ ಚಂದ ಚಂದಾಗಿ ಪ್ರಾಕ್ಟೀಸ್ ಮಾಡಿಸ್ತೀನಿ ರೀ.
ಹಾ
ಹಾ, ನೀವು ಈಗ ಪ್ರಾಕ್ಟೀಸ್ ಮಾಡ್ರಿ, ಒಂದು ಹಾಡು ಹಾಡ್ರಿ, ನಿಮಗೆ ಫೋಟೋ ಹೊಡಿತೀನಿ.
ಹೌದ
ಒಂದು ಹೊಡೆದು ನಿಮ್ಮ ಡೈರೆಕ್ಟರ್ ಕೊಡ್ಬೇಕಲ್ರಿ ಸಿನಿಮಾ ಸೇರ್ಸಕ್ಕ. ಹಾ, ಶುರು ಮಾಡ್ತೀರಾ ಬಾಯಾರ?
ಹೌದ್ ಹೌದ್ರಿ.
ಒಂದು ಫೋಟೋ ಹೊಡಿಲ್ಲ ನಿಮಗ?
ಹಂಗಾರ ಶುರು ಮಾಡ್ರಿ, ಮತ್ತ್ಯಾಕ ತಡ?
ಹೊಡೀರಿ ಮತ್ತೆ.
ನಿಜ ಹೇಳತೀನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ.
Very pure love. ನನ್ನ ಮರೆತು ನೀ ಹ್ಯಾಂಗ ಇರ್ತಿ, ನೀ ಜೀವನ ಹೆಂಗ ಕಳಿತಿ? ನಿಜ ಹೇಳತೀನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹಂಗ ಇರ್ತಿ, ನೀ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹಂಗ ಇರ್ತಿ, ನೀ ಜೀವನ ಹೆಂಗ ಕಳಿತಿ? ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಡಿಸ್ಕೋ ಡಿಸ್ಕೋ ಡಿಸ್ಕೋ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ, ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ. ವಜ್ರದಂತ ನಮ್ಮ ಪ್ರೀತಿ ಇದಕ್ಕ ಕೆಟ್ಟವರ ಕಣ್ಣು ಬಿದ್ದೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ.
ನಮ್ಮ ಪ್ರೀತಿ ಇದಕ್ಕ ಕೆಟ್ಟವರ ಕಣ್ಬಿದ್ದೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನಿಜ ನಿಮಿತೆ. ಲಲ ಲಾಲ ಲಲ ಲಲ ಲಾಲ ಲಲ ಲಾಲ ಲಲ ಲಾಲ ಲಲ ಲಾಲ ಲಲ ಲಾಲ ಲಲ ಲಾಲ ಲಾಲ.
ಹಂಗಂದ್ರ ನಾನು ನೀನ್ ಹೋಗ್ ಬರ್ತೀನ್ರಿ ಫೋಟೋಗ್ರಾಫರ್, ಬರ್ಲಾ?
ಬರ್ತೀಯ?
ಟಾಟಾ.
ಬಾಯ್ ಬಾಯ್. ಹೋಗ ಪುಟ್ಟಿ ಹೋಗು. ಇಷ್ಟು ನನ್ನ ತಾಯಿ ತೋರಿಸಿದಂದ್ರ ನಿನಗೆ ಸಿನಿಮಾದಾಗ ಸೇರಿಸಿ ಮಗಳ ನಾನು ನಿನಗೆ ಕರ್ನಾಟಕ ನಂಬರ್ ಮಾಡಲಿಲ್ಲ ಅಂತಂದ್ರ ನನ್ನ ಹೆಸರೇ ಕರಿಬೇಡ. ನಾನು ನಿನ್ನ ಬರ್ತೀನಿ.